ಶ್ರೀ ಶ್ರೀ ಸಿದ್ದಪ್ಪಾಜಿ ಕೃಪಾಪೋಷಿತ ನಾಟಕ ಮಂಡಳಿಗೆ.
ಮಾಯೆಗೆ ಸೋತು ಶರಣಾದ, ಭ್ರಮೆಗೆ ಇವನು ಬಲಿಯಾದ.
ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ. ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ.
ನಿಜವಾಗ್ಲೂ ನಿಮಗಿರೋ ಧೈರ್ಯ ನನಗಿಲ್ಲ ಅಂದ್ರೆ.
ಧೈರ್ಯ ಅನ್ನೋದು ಯಾರಿಗೂ ಬರಲ್ಲ ಶಾಂಭವಿ, ಅದನ್ನ ನಾವಾಗೆ ತೆಗೆದುಕೊಳ್ಬೇಕು. ಲೇ, ಗಂಡ ಬೆಳಗ್ಗೆಯಿಂದ ಡ್ಯೂಟಿ ಮಾಡಿ ಸುಸ್ತಾಗಿ ಬಂದ.
ಯಾವಾಗ್ಲೂ ಹೀಗೇನೆ, ಏನಾದ್ರೂ ಸ್ವಲ್ಪ ಬುದ್ಧಿ ಮಾತು ಹೇಳೋಣ ಅಂತಂದ್ರೆ ಅದನ್ನೆಲ್ಲ ಮರ್ಸೋ ತರ ಮಾತಾಡ್ಬಿಡ್ತೀರಾ. ನೋಡಿ, ಈ ನಿಮ್ ತುಂಟಾಟ ಏನಿದ್ರು ಈಗಲ್ಲ, ರಾತ್ರಿ ಬೆಡ್ರೂಮ್ ಅಲ್ಲಿ ಇಟ್ಕೊಳ್ಳಿ.
ಏ, ಏ, ಶಾಂಭವಿ, ಕೆತ್ತಬಲ್ಲೆ ಶಿಲೆಯಾಗಿ, ವರ್ಣಿಸುವೆ ಕವಿಯಾಗಿ, ಪ್ರೀತಿಸುವೆ ಪ್ರೇಮಿಯಾಗಿ, ಪ್ರೇಮಿಯಾಗಿ ನೀ ಸಹಕರಿಸಿದರೆ ಮುದ್ದಿಸುವೆ ರಸಿಕನಾಗಿ. I love you ಚಿನ್ನ, I love you.
ನಂದು ನಿಂದು ನಿಂದು ಒಂದೇ ಪ್ರೇಮ.
ನಂದು ನಿಂದು ಇಂದು ಒಂದೇ ರಿದಮ್ಮು.
ರಿದಮ್ ಇದಂಥ ರಿದಮ್.
ಪೋಯಂ ಪೋಯಂ ಇದೆಂಥ ಪೋಯಂ, ನಂದು ನಿಂದು ಇಂದು ಒಂದೇ ಪೋಯಮ್ಮು.
ನಂದು ನಿಂದು ಇಂದು ಒಂದೇ ರಿದಮ್.
ರಿದಮ್ ರಿದಮ್ ಇದೆಂಥ ರಿದಮ್.
ಪೊಯಂ ಪೊಯಂ ಇದೆಂಥ ಪೊಯಂ.
ಈ ಊರಿನಲ್ಲಿ ನಮ್ಮ ಮಾಡು ಹೋಗುವಂತ ಮಾಡಿದೇಣ. ನೀನ್ ಏನೇ ಮಾಡಿದ್ರು ನಿನ್ನಂತೆ ನಮ್ಮಿಂದನೇ ಕಣ, ನಮ್ಮಿಂದನೇ.
ಹೇ ಪಾಪಿಗಳ!
ಈ ಸಮಾಜದಲ್ಲಿ ಬದುಕೋ ದಾರಿಯನ್ನು ತಿಳ್ಕೊಂಡಿಲ್ಲ. ಸತ್ಯ, ನ್ಯಾಯ, ನೀತಿ, ಧರ್ಮ ಅನ್ಕೊಂಡ್ರೆ ತಿನ್ನ ಕಣ್ಣಾನು ಸಿಗಲ್ಲ. ನೋಡು.
ಅರಳುವ ಮೊಗ್ಗು ಅರಳುವಾಗಲೇ ಬಿರುಗಾಳಿಯನ್ನು ಬೀಸಿರುವೆ.
ಅಂದರೆ ಭೂಕಂಪ, ಸಮುದ್ರ ಕೋಪಗೊಂಡರೆ ಸುನಾಮಿ. ಈ ಮಾದೇಶ್ ಕಣ್ಣಿಟ್ಟ ಅಂದ್ರೆ ನಾಶ, ಸರ್ವನಾಶ.
ಹೇಳವನಲ್ಲ, ಮಾಡಿ ತೋರಿಸವನ. ಇದು ಅಮರನ ಅಮರವಾಣಿಯಲ್ಲ, ದಿವ್ಯವಾಣಿ.
ಅಮ್ಮ, ನಾನು ಮಾಡ್ತಾ ಇದ್ದಿದ್ದ ಪೂಜೆಗೆ ನೀನು ಕೊಟ್ಟಿರೋ ಪ್ರತಿಫಲ ಇದನ್ನ ತಾಯಿ. ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ಕಾಪಾಡ್ಬೇಕಾಗಿರೋ ನೀನೇ ಇವತ್ತು ನನ್ನ ಗಂಡನ ಸಾವನ್ನ ನೋಡಿದ್ರು ನೋಡ್ದೇ ಇರೋ ಹಾಗಿದೆಯಲ್ಲ ತಾಯಿ. ನನಗೆ ಇನ್ಯಾರಮ್ಮ ದಿಕ್ಕು? ಶಿಕ್ಷೆ ಕೊಟ್ಟೆ ಕೊಡ್ತೀನಿ. ಇದೇ ಈ ಶಾಂಭವಿ ಮಾಡ್ತಾ ಇರೋ ಶಪಥ.
ಹೂವಿನ ಜೊತೆಯಲ್ಲಿ ಮುಳ್ಳಿರಲು, ಮುಳ್ಳಿನ ಜೊತೆ.
ಕರುಣಿಸು ಭಗವಂತ, ಕರುಣಿಸು.
ನಿನ್ನಂತ ಎಷ್ಟೋ ಜನರ ಅಪಾಯಲೇಖನ ಹಾಳು ಮಾಡಿ ಮರ್ಡರ್ ಮಾದೇಶ ಅಂತ ಹೆಸರು ಪಡ್ಕೊಂಡಿದ್ದಾರೆ.
ಗೊತ್ತು ಬಾಬಾ.
ವಿದ್ಯೆ ಕಲಿಸುವ ಗುರುಗಿದೆಯ ಸ್ವಾರ್ಥ, ತನ್ನ ಎದೆ ಹಾಲು ಉಣಿಸುವ ತಾಯಿಗಿದೆಯ ಸ್ವಾರ್ಥ? ಹೇಳು ಸೌಭಾಗ್ಯ, ಹೇಳು.
ಹೌದು.
ನಾನೇನ್ ಬರ್ಲಾ?
ಅಂದ್ರೆ ರಾಜು ಮಾವನೇ ನನ್ನ ಮದುವೆ ಮಾಡ್ಕೋಬಹುದು. ಭಗವಂತ, ಅಂತ ಪುಣ್ಯಾತ್ಮನ್ ಕೈ ಹಿಡಿಯೋದಕ್ಕೆ ನಾನು ಎಷ್ಟೊಂದು ಪುಣ್ಯ ಮಾಡಿದ್ದೀನಿ.
ಯಾಮಿನಿ, ಯಾರಮ್ಮ ನೀನು ಯಾಮಿನಿ? ಯಾಮಿನಿ, ಯಾರಮ್ಮ ನೀನು ಯಾಮಿನಿ? ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಮುಗುಳ್ನಗು ಚಂದ ಯಾಮಿನಿ, ನಿನ್ನ ಸ್ಪರ್ಶವು ಚಂದ ಯಾಮಿನಿ, ಯಾಮಿನಿ, ಯಾಮಿನಿ ನಿನ್ನ.
ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ, ಸಂಕೋಚದ ಹೊನ್ನುಳೆ ಹರಿಯುತ್ತಿದೆ ಕಣ್ಣಲ್ಲಿ, ಮುಂಜಾನೆಯು ನೀ ಮುಸ್ಸಂಜೆ.
ಬೊಂಬೆ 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 ಬೊಂಬೆ, ನಿನ್ನ ಮುದ್ದಾಡಬೇಕು ನರ ಬೊಂಬೆ. ಬೊಂಬೆ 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 ಬೊಂಬೆ, ನಿನ್ನ ಮುದ್ದಾಡಬೇಕು ನರ ಬೊಂಬೆ, ನಿನ್ನ ಚೆಂಡಾಡಬೇಕು ನರ ಬೊಂಬೆ, ನಿನ್ನ ಕೊಂಡಾಡಬೇಕು ನರ ಬೊಂಬೆ, ಜೊತೆ ಉಂಡಾಡಬೇಕು ನರ ಬೊಂಬೆ.
ಬೊಂಬೆ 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 ಬೊಂಬೆ, ನಿನ್ನ ಮುದ್ದಾಡಬೇಕು ನರ ಬೊಂಬೆ. ಬೊಂಬೆ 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 ಬೊಂಬೆ, ನಿನ್ನ ಮುದ್ದಾಡಬೇಕು ನರ ಬೊಂಬೆ, ನಿನ್ನ ಚೆಂಡಾಡಬೇಕು ನರ ಬೊಂಬೆ, ನಿನ್ನ ಕೊಂಡಾಡಬೇಕು ನರ ಬೊಂಬೆ, ಜೊತೆ ಉಂಡಾಡಬೇಕು ನರ ಬೊಂಬೆ.
ಸೌಭಾಗ್ಯ ನೋಡೋದಕ್ಕೆ ಎಷ್ಟು ಸುಂದರವಾಗಿದ್ದಾಳೆ.
ಅದರಲ್ಲಿ ನನ್ನ ಹೆಸರೇ ಒತ್ತಿ ಒತ್ತಿ ಬರೆದಿತ್ತು.
ಈ ಮುತ್ತುಧಾರೆ ಪ್ರೇಮಿಗೆ ಆಸರೆ, ಸಿಹಿ ಮುತ್ತು ಸಿಹಿ ಮುತ್ತು ನಿನ್ನ ತುಟಿಯಿಂದ ಹೊರಬಿತ್ತು.
ಈ ದುಂಬಿ ಹೂವಿನ ಮಕರಂದ ಇರೋದಕ್ಕೆ ಬರಲಿಲ್ಲ ಅಂತ ಚಿಂತೆನಾ?
ನಿಮ್ಮ ಮಾತಿನ ಅರ್ಥ?
<laughs>
ಆಹಾ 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 ಆಹಾಗೆ ಪ್ರೇಮಿಯೋ
ಹಾಗೆ ಪ್ರೇಮಿಯ.
ಆಹಾ ಜೊತೆಲಿ ಸ್ನೇಹ. ಓಹೋ ಓಹೋ.
ಆಹಾಗೆ ಜೋಡಿ ಓಹೋ.
ಓಹೋಗೆ ಜೋಡಿ ಆಹಾ.
ಆ ದೇವರು ಕರುಣಾಮಯಿ, ನಮ್ಮನ್ನ ಕೈ ಬಿಡಲಿಲ್ಲಮ್ಮ.
ಅಣ್ಣ, ನೀನ್ ಯಾವ
ಬೇಡಿದ ಭಕ್ತರ ಬೇಡಿಕೆಯನ್ನು ಈಡೇರಿಸುವ ಅವನೊಬ್ಬ ಕಾಮಧೇನು.
ಅಣ್ಣ, ನೀನ್ ಯಾವಾಗ್ಲೂ ಇಷ್ಟೊಂದು ನಗ್ನಗ್ತಾ ಮಾತಾಡಿದ್ದೆ ನಾನು ನೋಡಲ್ಲ. ಇವತ್ತು ಇಷ್ಟೊಂದು ಸಂತೋಷವಾಗಿದ್ಯಾ, ಏನ್ ವಿಷಯ ಅಣ್ಣ?
ಹೇಳ್ತೀನಿ. ತಗೊಳಮ್ಮ, ಈ ಸೀರೆ ಒಡವೆ ಹಾಕೊಂಡು ಬೇಗ ರೆಡಿ ಆಗು. ಅವರು ಬರೋ ಹೊತ್ತಾಯ್ತು.
ದೇವಸ್ಥಾನಕ್ಕೆ ಹೋಗೋ ವಿಚಾರ ಅದೇಗ್ ತಿಳ್ಕೊಂಡೋ ಏನೋ ಗೊತ್ತಿಲ್ಲ, ಆ ಪಾಪಿ ನನ್ ಮಾನಭಂಗ ಮಾಡೋದಕ್ಕೆ ಪ್ರಯತ್ನ ಪಟ್ಟ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು, ದೇಹಕ್ಕೆ ನೆರಳು, ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಡು, ದೇಹಕ್ಕೆ ನೆರಳು, ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಮಾಂಗಲ್ಯ ಮಾಂಗಲ್ಯ. ನಿರ್ಭಾಗ್ಯಳಾದ ಆ ದೇವ ತಂಗಿಗೆ ಮಾಂಗಲ್ಯ ಭಾಗ್ಯ. ಓ, ನೀನು ಮಾಡಿದ್ದು ಸರಿಯಲ್ಲ ಕಣ. ನಾನು ಕೊಟ್ಟ ಹಣೆಯ ಒಡವೆನೆಲ್ಲ ನನಗೆ ವಾಪಸ್ಸು ಕೊಟ್ಟು ನಿನ್ನ ತಂಗಿಯನ್ನು ಆ ಗಂಡನಿಗೆ ಸೊಸೆ ಮಾಡಿ ನೀನು ಕೂಡ ಆ ಮನೆಗೆ ಅಳಿಯನಾಗ್ತಾ ಇದೀಯಾ?
ನಿನ್ನ ಕಣ್ಣು ನನ್ನ ಕಣ್ಣು ನಿನಗೋ ಪ್ರೇಮದ ಲೋಕ.
ನಿನ್ನ ಮಾತು ನನ್ನ ಮಾತು ಮುತ್ತಿನ ಪ್ರೇಮದ ಪಾಕ.
ಪ್ರೀತಿ ಒಂದು, ನಮ್ಮ ಪ್ರೀತಿ ಒಂದು, ಒಂದು ಪ್ರೀತಿಗೆ ಇಬ್ಬರು ಸೇರಬೇಕು.
ನಮ್ಮ ಅಪ್ಪನ್ಗ ನಾನು ಒಬ್ನೇ ಮಗ.
ಹಾ.
ಅವ್ನು ಹೋದ್ಮೇಲೆ ಇಡೀ ಆಸ್ತಿ ಎಲ್ಲ ನಿಂದೆ.
ಹ್ಮ್.
ನಿನ್ನ ರಾಣಿ ರಾಣಿ ಕಡೆ ನೋಡ್ಕೊತೀನಿ ಕಣ.
ಆ?
ಹಾ.
ನಾನು ಅಷ್ಟೇ ಚಿನ್ನ, ನಾವು ಇಬ್ರು ಮಕ್ಳಾದ್ರು ನಮ್ಮ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊಂಡವ್ರೆ.
ಆ. ಆ. ಆ.
ನನ್ನ ಮದುವೆ ಆಗು, ಈ ರಾಣಿ ಏನೋ ಮರಣಿಗೆ ನೋಡ್ಕೊತೀನಿ.
ಆ. ಆ. ಆ?
ಬಾ, ನನ್ನ ಮದುವೆ.
ಲೇ ಕೆಂಪಿ, ಆ ನನ್ನ ಮಗನ ನೆಂಬಳಕಣೆ.
ಯಾಕೆ?
ಒಂದ್ TT ಗಾಡಿ ಮಡ್ಗಣ ತಕ್ಕಂದು ಒಂದ್ಸತಿ ಸ್ಟೂರ್ ಗಂಟು ಹೊಂಟರೆ ಬರೋದು ತಿಂಗನ್ ಗಟ್ಲೆ ಆಯ್ತದೆ.
ಆ. ಆ.
ನೀನ್ ಬರೋವರ್ಗ ಬೀದಿಲಿ ಒಣಿಕಂದ್ ಅವ್ರಟ್ಟಿ ಬಾಗಿಲು ಇವ್ರಟ್ಟಿ ಬಾಗಿಲು ನಿಂತಿರ್ಬೇಕು.
ಆ.
ನನ್ನ ಮದುವೆ ಆಗೋ, ನಿನ್ನ ರಾಣಿ ಕಡೆ ನೋಡ್ಕೊಂಡ್ಬಿಡ್ತೀನಿ ಕಣೆ.
ಆ.
ಲೇ ಕೆಂಪಿ, ಈ ನನ್ನ ಮಗ 3 ಎಕರೆ ಗದ್ದೆ ಮಾಡ್ಕೊಂಡವನೆ.
ಆ. ಆ.
ಹೊಲಕ್ ಹೋದ್ರೆ ಬೇಗನ ಬರಲ್ಲ.
ಆ. ಬೆಳಗನ ಬರಲ್ಲ.
ಏನ್ ನನ್ಗೆ ಗೊತ್ತ?
ಇಲ್ಲ ಕಣೆ ನಾನು.
ನಾನಿರೋ.
ಇಲ್ಲ ಕಣೆ ನಾನು.
ನಾಡಿಯ ದೇವರು ಗುಲಗಂಜಿ ದೋಷವು ದೋಷವು ಇರದ ಸುಗುಣಶೀಲರು. ಉರಿಯ ಸೂರ್ಯನು ಅವನ್ಯಾಕೆ ಕರಗೋ ಚಂದ್ರನು ಅವನ್ಯಾಕೆ ಹೋಲಿಕೆ?
ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವತೆ. ಗುಲಗಂಜಿ ದೋಷವು ದೋಷವು ಇರದ ಬಾಳ ಸ್ನೇಹಿತೆ.
ಬಾಡೋ ಮಲ್ಲಿಗೆ ಹೂವ್ಯಾಕೆ, ಶಿಲೆಯ ಬಾಲಿಕೆ ಅವಳ್ಯಾಕೆ ಹೋಲಿಕೆ?
ಅಪರಂಜಿ ಚಿನ್ನವೋ ನನ್ನ ಮನೆಯ ದೇವರು. ತನನಂ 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 ಎನಲು ಮನಸ್ಸು ನೀನೇ ಕಾರಣ. ಮನಸ್ಸು ನುಡಿದ ಮಾತೇ ಎದೆಗೆ ಮದುವೆ ತೋರಣ. ಉಸಿರೇ ಮೇಳ ಹಾಡೇ ಮಂತ್ರ, ಆಕಾಶ ಭೂಮಿ ಎಲ್ಲ ಚಪ್ಪರ.
ತನನಂ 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 ಎನಲು ಮನಸ್ಸು ನೀನೇ ಕಾರಣ. ಮನಸ್ಸು ನುಡಿದ ಮಾತೆ ಎದೆಗೆ ಮದುವೆ ತೋರಣ. ಉಸಿರೇ ಮೇಳ ಹಾಡೇ ಮಂತ್ರ, ಆಕಾಶ ಭೂಮಿ ಎಲ್ಲ ಚಪ್ಪರ.
ಕಣ್ಣಲ್ಲಿ ಕಾಮಣ್ಣ ಕಂಡಾಗ ಕರೆಯೋಣ.
ಅವನಿಂದ ಸರಿಯಾಗಿ ಸರಸನ ಕಲಿಯೋಣ.
ತಂದಾನ ತನನನ ತಾನಾನನ, ತಾಳಿನ ದೂರದಂತ ಆಲಿಂಗನ.
ತಂದಾನ ತಾನನಾನ ತಾನಾನನ, ಕೇಳೋಣ ಕಿವಿ ತುಂಬ ಪ್ರೇಮಾಯಣ.
ನನ್ನ ಕೃಷ್ಣನು ನೀನು, ನಂಗು ನಿಂಗೂ ನಾಳೆ ಕಲ್ಯಾಣ.
ನನ್ನ ರುಕ್ಮಿಣಿ ನೀನು, ತನನಂ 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 ಎನ್ನಲು ಮನಸ್ಸು ನೀನೇ ಕಾರಣ.
ಮನಸ್ಸು ನುಡಿದ ಮಾತೇ ಎದೆಗೆ ಮದುವೆ ತೋರಣ.